ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅದೇ ಬೆಳಗ್ಗೆ ಒಂದು 6:30ಗೆ ಎದ್ದಿದ್ವಿ. ಸ್ವಲ್ಪ ಹಂಗೆ ಆಟ ಆಡಿಕೊಂಡು ಮೇಲೆ ಹೋಗಿ ಸ್ವಲ್ಪ ಬಿಸಿಲಿಗೆ ವಾಕ್ ಮಾಡ್ಕೊಂಡು ಬರೋಣ ಅಂತ ಹೋದೆ. ಇನ್ನು ಪಕ್ಷಿ ಎಲ್ಲ ಬಂದಿದ್ವು. ಪಕ್ಷಿ ನೋಡ್ಕೊಂಡು ಅವಳು ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದ್ವಿ ಕೆಳಗಡೆ. ಕೆಳಗಡೆ ಬಂದಿದ್ದ ತಕ್ಷಣ ಅವರಪ್ಪನ ಜೊತೆ ಎಲ್ಲ ಆಚೆ ಕರ್ಕೊಂಡು ಹೋಗ್ತಾಯಿದ್ರು. ಹೋಗ್ತಾಯಿದ್ದಾಳೆ ಗಾಡೀಲಿ ಕೂತ್ಕೊಂಡು, ಭಯನೇ ಆಗಲ್ಲ ಅವಳಿಗೆ, ಗಾಡೀಲಿ ಕೂತ್ಕೊಂಡು ಓಡ್ತಾ ಇರ್ತಾಳೆ. ಇನ್ನು ನಾನು ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಡಿಟಾಕ್ಸ್ ಪೌಡರ್ ಮಾಡಿಟ್ಕೊಂಡಿದ್ದೆ. ಅದನ್ನೇ ಬಿಸಿನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಬಿಟ್ಟು ಅದನ್ನು ಆಮೇಲೆ ಕುಡಿತೀನಿ. ಕುಡಿದ್ಬಿಟ್ಟು ನಾವು ಆದ್ವಿ ಇಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲು ತೊಳೆದು ರಂಗೋಲಿ ಹಾಕ್ಕೊತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಬಂದುಬಿಟ್ಟಿದ್ಲು ಆದ್ವಿ. ಇನ್ನು ಆದ್ವಿನ ಮಲಗಿಸಿ ಏನಾರು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಆಗಲೇ 9 ಗಂಟೆ ಮೇಲಾಗಿತ್ತು. ಯಾಕೋ ಬಿಡಲೇ ಇಲ್ಲ ಇವತ್ತು, ಬೇಗ ಮಲ್ಕೊಳ್ಳಿಲ್ಲ, ಅಡುಗೆ ಮಾಡ್ಕೊಳ್ಳೋಕ್ಕೂ ಬಿಡಲೇ ಇಲ್ಲ. ಸ್ವಲ್ಪ ವೆಜಿಟೇಬಲ್ ರೈಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಏನೂ ಮಸಾಲೆ ಹಾಕದೆ, ಏನು ಸ್ಪೈಸಸ್ ಹಾಕದೆ ಸ್ವಲ್ಪ ಸೋಯಾ ಚಂಕ್ಸ್ ಹಾಕಿಬಿಟ್ಟು ಸ್ವಲ್ಪ ರೈಸ್ ಬಾತ್ ಥರ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಣ್ಣೆಲಿ ಈರುಳ್ಳಿ ಎಲ್ಲ ಹುರಿದ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಹಾಕಿ, ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಸೋಯಾ ಚಂಕ್ಸ್ ಎಲ್ಲ ಹಾಕಿ ಮತ್ತು ಟೊಮೊಟೊ ಎಲ್ಲ ಹಾಕಿ ನಾರ್ಮಲ್ ಪಲಾವ್ ಮಾಡ್ಕೊಂಡಂಗೆ ಮಾಡಿಕೊಂಡು ಅದು ನೀರೆಲ್ಲ ಬಿಟ್ಟಾದಮೇಲೆ ಸ್ವಲ್ಪ ತೊಳೆದಿರೋ ಅಕ್ಕಿ ಹಾಕ್ಕೊಂಬಿಟ್ಟು ಕುದಿಸಿ ಒಂದು 2-3 ವಿಸಿಲ್ ಬರೋವರೆಗೂ ಬಿಟ್ಟರೆ ಆಯಿತು. ಟೇಸ್ಟು ಚೆನ್ನಾಗಿತ್ತು. ಇನ್ನು ಆದ್ವಿ ಎದ್ದೇಳೇ ಬಿಟ್ಲು ಅಷ್ಟೊತ್ತಿಗೆ. ಇನ್ನು ವಿಸಿಲ್ ಕೂಡ ಬಂದಿರಲಿಲ್ಲ. ಇನ್ನು ಅವಳನ್ನ ಆಟಾಡೋಕೆ ಬಿಟ್ಬಿಟ್ಟು ಬಟ್ಟೆ ಮಿಷಿನ್ಗೆ ಹಾಕಿದ್ದೆ, ಅವಳದೆಲ್ಲ ಬೆಡ್ಶೀಟೆಲ್ಲ ಒಣ ಹಾಕಿದೆ. ಇನ್ನು ಅಷ್ಟೊತ್ತಿಗೆ ವಿಸಿಲ್ ಬಿಟ್ಬಿಟ್ಟಿತ್ತು. ಊಟ ಮಾಡಿಸೋಣ ಅಂತೇಳ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ಒಂದೊಂದು ಆಟ ಅಲ್ಲ ಅವಳದು, ದಿನಾಲು ದಿನಾಲು ಊಟ ಮಾಡುವಾಗ ಒಂದೊಂದು ಆಟ ಮಾಡಲ್ಲ ಅವಳು. ಏನು ಮಾಡೋದು, ಬಲವಂತವಾಗಾದರೂ ತಿನ್ನಿಸ್ಬೇಕು. ಇನ್ನು ಅವಳಿಗೊಂದು ಪ್ಲೇಟ್ ಕೊಟ್ಟು ಅದ್ರಲ್ಲಿ ಸ್ವಲ್ಪ ಅನ್ನ ಹಾಕಿಟ್ರೆ ಕೊನೆಗೆ ಫುಲ್ ಎಲ್ಲ ಬೆಡ್ಶೀಟ್ ಮೇಲೆಲ್ಲ ಚೆಲ್ಲಿ, ಮೈ ಮೇಲೆ ಬಟ್ಟೆ ಮೇಲೆಲ್ಲ ಚೆಲ್ಕೊಂಡು ಏನು ಬೇಕೋ ಅದು ಮಾಡಿರ್ತಾಳೆ.
ಇನ್ನು ಅವಳಿಗೆ ಬಟ್ಟೆ ಚೇಂಜ್ ಮಾಡಿ ನಾನು ಫ್ರೆಶ್ ಅಪ್ ಆಗೋಣ ಅಂತೇಳಿ ಬ್ರಷ್ ಮಾಡ್ತಾಯಿದ್ರೆ ಬ್ರಷ್ ಮಾಡೋಕ್ಕೆ ಬಿಡಲಿಲ್ಲ. ಮತ್ತು ಅವ್ರ ಅಣ್ಣಂದು ಒಂದಿತ್ತು ಹಳೇದು, ಅದನ್ನೇ ವಾಶ್ ಮಾಡಿಬಿಟ್ಟು ಕೊಟ್ಟೆ. ಅವಳು ಬ್ರಷ್ ಮಾಡ್ತಾ ಇರೋದು ನೋಡಬೇಕು ಹೆಂಗೆ ಅಂತ. ಇನ್ನು ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಅಂತ ಕೂತ್ಕೊಂಡೆ. ಅವಳಿಗೂ ತಿನ್ಸೋಣ ಅಂತ ತಿನ್ನಿಸ್ದೆ, ಅವಳು ಯಾಕೋ ತಿಂತಾನೇ ಇರಲಿಲ್ಲ, ಟಿವಿ ನೋಡ್ಕೊಂಡಿದ್ಲು. ಇನ್ನು ನಾನು ತಿನ್ನೋದು ಹಾಗೇ ಇರಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದುಬಿಟ್ಟು ಅವಳನ್ನ ಕರ್ಕೊಂಡು ಹೋದರು ಆ ಕಡೆ ಮನೆ ಹತ್ರ. ನಾನು ಅವಳಿಲ್ಲ ಅಂತ ಹೇಳ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಪಾತ್ರೆ ಎತ್ತಿಡೋದಿತ್ತು, ಎಲ್ಲ ಎತ್ತಿಟ್ಕೊಂಡು ಒಂಚೂರೆಲ್ಲ ಇತ್ತು ಸಿಂಕಲ್ಲಿ ಪಾತ್ರೆ, ಅದೆಲ್ಲ ತೊಳ್ಕೊತಾ ಇದ್ದೀನಿ. ಆದ್ವಿ ಇಲ್ಲ ಅಂದರೆ ಬೇಗ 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 ರೋಬೋ ಥರ ಕೆಲಸ ಮಾಡ್ಕೋಬೇಕು. ಅವಳು ಬಂದರೆ ಬಿಡೋದೇ ಇಲ್ಲ. ಇನ್ನೂ ಸ್ವಲ್ಪ ನೆಲ ಕೂಡ ಒರೆಸ್ಕೊಳ್ಳೋಣ, ಹೆಂಗಿದ್ರು ಅವಳಿಲ್ಲ ಅಂತ ಹೇಳ್ಬಿಟ್ಟು ನೆಲ ಕೂಡ ಒರೆಸ್ಕೊತಾ ಇದ್ದೀನಿ. ಇನ್ನು ಎಲ್ಲ ಆಯಿತು ಕೆಲಸ. ಸ್ವಲ್ಪ ಅವಳ ಬಟ್ಟೆ ಮತ್ತು ಅವಳು ಸ್ವಲ್ಪ ಊಟ ಎಲ್ಲ ಬ್ಯಾಗಿಗೆ ಹಾಕ್ಕೊಂಡು ಇನ್ನು ಹೋಗ್ತಾ ಇದ್ದೀನಿ ಅಮ್ಮ ಮನೆ ಹತ್ರ. ಹೋದರೆ ಅವಳು ಆರೆಂಜ್ ತಿಂದು ಕೈಗೆ ಬಟ್ಟೆಗೆಲ್ಲ ಮಾಡ್ಕೊಂಡಿದ್ಲು ಅಂತೆ.
ಆದ್ವಿ
ಅದಕ್ಕೆ ಅಮ್ಮ ವಾಶ್ ಮಾಡ್ತಾಯಿದ್ರು ಕೈಗೆಲ್ಲ.
ಟಚ್ ಮಾಡಿಲ್ಲ, ಟಚ್ ಮಾಡಿಲ್ಲ ಬಿಯದಿಂದ.
ಎಲ್ಲ ಆರೆಂಜ್ ಇನ್ನೂ ಬೇಕು ಅಂತ.
ಇನ್ನು ಸ್ವಲ್ಪ ಹೊತ್ತು ಆಟ ಆಡಿ ಆಟ ಆಡಿ ಆಟ ಆಡಿ ಇನ್ನು ಮಲ್ಕೊಂಡ್ಳು. ನಾನು ಸ್ವಲ್ಪ ಕರಿಮಣಿ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಕರಿಮಣಿ ತಗೊಬಂದಿದ್ದೆ, ಅದನ್ನು ಪೋಣಿಸ್ಕೊತಾ ಇದ್ದೀನಿ. ಸಾಯಂಕಾಲ ಅಕ್ಕ ಬಂದರೆ ಕಟ್ಟಿಸ್ಕೋಬೋದು, ನಂಗೆ ಬರಲ್ಲ ಕಟ್ಕೊಳ್ಳೋಕ್ಕೆ, ಅವಳ ಹತ್ರ ಕಟ್ಟಿಸ್ಕೊಳ್ಳೋಣ ಅಂತೇಳಿ. ಇನ್ನು ಒಂದು ಗಂಟೆ ಮಲ್ಕೊಂಡು ಎದ್ಬಿಟ್ಲು. ಎದ್ದಿದ ತಕ್ಷಣ ಅವಳಿಗೆ ಸ್ವಲ್ಪ ಊಟ ಮಾಡಿಸಿ ಅಲ್ಲೇ ಅಮ್ಮರ ಮನೆ ಹತ್ರನೇ ಸ್ನಾನ ಮಾಡಿ ರೆಡಿ ಮಾಡಿಸ್ದೆ. ಇನ್ನು ಬಂದು ಮನೆ ಹತ್ರ ಬಂದು ಅವಳು ಸ್ವಲ್ಪ 9 month photoshoot ಮಾಡಬೇಕಿತ್ತು, ಅದೆಲ್ಲ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಇನ್ನು ಸಾಯಂಕಾಲ ಆಗಿತ್ತು, ಏನು ಮಾಡಿದ್ರೂ ಮಲ್ಕೊತಾನೇ ಇಲ್ಲ. ಸ್ವಲ್ಪ ಹಠ ಹಠ ಮಾಡ್ತಾಯಿದ್ಲು ಆಟ ಆಡಿಕೊಂಡು. ಅದಕ್ಕೆ ಆ ಕಡೆ ಮನೆ ಹತ್ರ ಹೋದರೆ ಸ್ವಲ್ಪ ಸುಮ್ಮನೆ ಆಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ಅವರಪ್ಪ ಗಾಡೀಲಿ ಹೋದ್ವಿ. ಇನ್ನು ಅಲ್ಲಿ ಹೋದರೆ ಸ್ವಲ್ಪ ತ್ರಿಶು ಇರ್ತಾನೆ, ಅವಳ ಜೊತೆ ಮತ್ತು ಮಕ್ಕಳು ಬರ್ತವೆ, ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಇನ್ನು ತ್ರಿಶು ಹೋಮ್ವರ್ಕ್ ಮಾಡ್ತಾಯಿದ್ರೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ಪೆನ್ಸಿಲ್ಲು ಬುಕ್ಕು ಎಲ್ಲ ಎಳ್ಕೊಳ್ಳೋದು ಹೀಗೆಲ್ಲ ಮಾಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಆಟ ಆಡಿಸಿ ಸ್ವಲ್ಪ ಊಟ ಮಾಡಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣ ಮಲ್ಕೊಂಡ್ಳು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.